ಗೋವರ್ಧನ ಪರ್ವತಕ್ಕೂ ನನಗೂ ಏನ್ ಸಂಬಂಧ ಅಂತ ನಿಮ್ಗೆಲ್ರಿಗೂ ಗೊತ್ತು. ಬಾಲ್ಯದಲ್ಲಿ ನಾನು ಚಿಕ್ಕವನಿದ್ದಾಗ ಒಂದು ಸಲ ನಾನು ಮತ್ತೆ ಅಪ್ಪ ಗೋವರ್ಧನ ಪರ್ವತವನ್ನ ಹತ್ತಿದ್ವಿ. ನನಗೆ ಸುಸ್ತಾಯ್ತು. ಆಗ ಅಪ್ಪನಿಗೆ, ಅಪ್ಪ ಇನ್ನೂ ಎಷ್ಟು ಮೇಲ್ ಹತ್ತಬೇಕು ಅಂತ ಕೇಳಿದೆ. ಇನ್ನು ಎಷ್ಟು ದೂರ ನಡಿಬೇಕು, ಇನ್ನು ಎಷ್ಟು ಎತ್ತರಕ್ಕೆ ಹೋಗ್ಬೇಕು, ಇನ್ನು ಎಷ್ಟು ಸಮಯ ಬೇಕು ಅಂತ ಕೇಳಿದೆ. ಆಗ ಅಪ್ಪ ನಕ್ರು, ನನ್ನ ಹೆಗಲ ಮೇಲೆ ಕೈ ಹಾಕಿದ್ರು. ಏನ್ ಹೇಳಿದ್ರು ಗೊತ್ತಾ? ಯಾವತ್ತು ಎಷ್ಟು ಸಮಯ ಹಿಡಿಯತ್ತೆ ಅಂತ ನೀನು ಅಳಿಬೇಡ, ಯಾವತ್ತು ಇನ್ನೂ ಎಷ್ಟು ದೂರ ಹೋಗ್ಬೇಕು ಅಂತ ಯೋಚನೆ ಮಾಡಬೇಡ. ಈ ಪ್ರಯಾಣದ ಆನಂದವನ್ನ ಅನುಭವಿಸ್ತಾ ಇರು, ಹಾಗೆ ಮುಂದುವರಿತಾ ಇರು. ಹೀಗ್ ಮಾಡೋದ್ರಿಂದ ನೀನು ಖಂಡಿತ ನಿನ್ನ ಗುರಿಯನ್ನ ತಲುಪ್ತೀಯ. ಇದೇ ನಮ್ಮ ಜೀವನದ ಸಾರ ಕೂಡ. ನಾವು ಇನ್ನೂ ಎಷ್ಟು ದೂರ ಹೋಗ್ಬೇಕು ಅಂತ ಚಿಂತೆ ಮಾಡ್ತಾ ಕೂರ್ತೀವಿ. ಇನ್ನು ಎಷ್ಟು ಪ್ರಯತ್ನ ಮಾಡಬೇಕು, ಇನ್ನು ಎಷ್ಟು ಸಮಯ ಹಿಡಿಯತ್ತೆ, ಯಾವಾಗ ನಾವು ಗುರಿ ಮುಟ್ತೀವಿ ಅಂತ ಚಿಂತೆ ಮಾಡ್ತಾ ಕೂತ್ಬಿಡ್ತೀವಿ. ಈ ಚಿಂತೆನ ಬಿಟ್ಬಿಡಿ, ನಿಮ್ಮ ದೃಷ್ಟಿಕೋನವನ್ನ ಬದಲಾಯಿಸಿ. ಹೇಗೆ ಯೋಚನೆ ಮಾಡಬೇಕು ಅಂದ್ರೆ, ನಾನು ಮುಂದುವರಿಯೋದಕ್ಕೆ ಎಷ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತ, ಎಷ್ಟು ವೇಗವಾಗಿ ಹೋಗಬಹುದು ಮುಂದುವರಿಯೋದಕ್ಕೆ ಅಂತ. ಮುಂದುವರಿಯುವಂತಹ ಈ ಯಾತ್ರೆ ತುಂಬಾ ಸುಂದರವಾಗಿದೆ. ಇದರ ಆನಂದವನ್ನ ಪಡ್ಕೊಳ್ಳಿ. ಅಪ್ಪನ ಈ ಪಾಠದ ಕಾರಣದಿಂದ ನಾನು ಗೋವರ್ಧನ ಪರ್ವತ ಎತ್ತೋಕಾಯ್ತು. ಪರ್ವತದಂತಹ ನಿಮ್ಮ ಗುರಿಯನ್ನ ನೀವು ನಿಮ್ಮ ಮುಷ್ಟಿಯಲ್ಲಿ ಹಿಡಿದಿಟ್ಕೋಬಹುದೋ ಇಲ್ವೋ ಅನ್ನೋ ನಿರ್ಧಾರ ನಿಮ್ಮ ಕೈಯಲ್ಲಿದೆ. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.